ಪಕ್ಕಾ ಮಾಟ ಮಾಡ್ಸಿದೀವಿ. ಆರ್ ಸಿ ಬಿ ವಿನ್ ಆಗಿದೆ. ಒಂದೊಂದ್ ವಿಕೆಟ್ಗೂ ಮಾಟ ಮಾಡ್ಸಿದೀವಿ, ಪಕ್ಕಾ ಮಾಡ್ಸಿದೀವಿ. Thank you.
It's going to be R C B today, tomorrow and day after and forever. Let's go!
May ಮೂರು, ಮೇ ಮೂರು ಚೆನ್ನೈ. ನಾವು ಹೊಡೆದಿರೋದೆಲ್ಲ ಚಾಂಪಿಯನ್ಸ್ಗೆ, ಲೂಸರ್ಸ್ಗೆಲ್ಲ. ಆರ್ ಸಿ ಬಿ ಕೊಟ್ಟ ಫುಲ್ ಬ್ಲಡ್.
ಆರ್ ಸಿ ಬಿ ಏನೇ ಹೋಗ್ಲಿ, ಜೀವ ಹೋದ್ರು ಆರ್ ಸಿ ಬಿ ಬಿಡಲ್ಲ.
ಈ ಸಲ ಕಪ್ ನಮ್ದೇ.
ಆರ್ ಸಿ ಬಿ
ಏನೈತೆ, ಆರ್ ಸಿ ಬಿ ನಮ್ದೈತೆ.
R C B R C B ಯಾವಾಗ ಕಪ್ ಗೆಲ್ಲುತ್ತೋ ಆವಾಗ ಮದ್ವೆ ಮಾಡ್ಕೊಳ್ತೀನಿ, ಇಲ್ಲ ಅಂದ್ರೆ ಮಾಡಲ್ಲ. ಗೆಲ್ಲಿಯೋ ಕಪ್ಪು ಗೆಲ್ಲಿಯೋ ತನಕ ನಾನ್ ಮದ್ವೆ ಮಾಡಲ್ಲ. ಕಪ್ಪು ಗೆದ್ರೆ ಆವಾಗ ಎರಡನೇ ಹೆಂಡ್ತಿನ ಮದ್ವೆ ಮಾಡ್ಕೊಳ್ತೀನಿ ಅಷ್ಟೇ.
ನಾನು ಡೈಲಾಗ್ ಹೇಳ್ತೀನಿ. ಟೂತ್ ಪೇಸ್ಟ್ ಅಲ್ಲಿ ಉಪ್ಪು, ಆರ್ ಸಿ ಬಿ ಕಪ್ಪು.
ರಾಜ್ಕುಮಾರ್ ಬರ್ತಾಡೆ ದಿನ ಒಳ್ಳೆ ಮ್ಯಾಚ್ ಗೆದ್ದರು.
ಜೈ R C B.
One and only king, ತಗ್ಗೇದಲ್ಲ.
We came from Jammu. R C B ಈ ಸಲ ಕಪ್ ಗೆಲ್ಲುತ್ತೆ ಅಷ್ಟೇ.
Now revenge loading in Delhi for the K L Rahul and the Viratkohli revenge loading here. ಈ ಸಲ ಕಪ್ ನಮ್ದೇ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. This one is a gift to Doctor Rajkumar's birthday.
So match was very super. R C B ಒಳ್ಳೆ ಡ್ರೀಮ್ ಸೀಸನ್ ಆಗ್ತಿದೆ. ನೋಡೋಣ ಈ ಸಲ. Hope for for the first cup, lifting the cup.
Now revenge loading in Delhi for the K L Rahul and the Viratkohli revenge loading here. ಈ ಸಲ ಕಪ್ ನಮ್ದೇ.
ಮ್ಯಾಚ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಆಸ್ ಯೂಶುವಲ್ ಬಾಯಿಗೆ ಬರ್ಸ್ಬಿಟ್ರು ನಮ್ಮ boys.
My name is Akshara. R C B cup, ಈ ಸಲ ಕಪ್ ನಮ್ದೇ.
ಮೂರನೇ ತಾರೀಕು ಅಂಕಲ್ ಮಕ್ಕಳು ಹೋಯ್ತೀವಿ ಸುಬ್ಬಿ.
C B R C B R C B R C B R C B. ಏ ಫುಲ್ ಖುಷಿಯಾಗಿದೆ, ಏ ಫುಲ್ ಖುಷಿಯಾಗಿದೆ.
ಬೆಂಕಿ ಕೊಹ್ಲಿ, ಬೆಂಕಿ ಬೆಂಕಿ.
ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಬದುಕಿದ ಜಟಕ ಬಂಡಿ, ಇದು ಓಡಿಸುವ ಬಂಡಿ. R C B R C B R C B.
So it was a very good match. After we won after three consecutive losses, we at least won this time in our home ground. So it feels good. Thank you. Even people are happy. You can still hear the cheer what they are saying right now. So glad to have that win. That makes us our thing confirmation uh, in the top four as of now. Mostly qualify for the main sprint.
Super, super match actually. One of the best matches.
Worth money, Worth for money.
Worth for money today actually. ತುಂಬಾ ಖುಷಿ ಆಯ್ತು. R C B is R C B.
ಚೆನ್ನಾಗಿತ್ತು. R C B won the match.
Super super.
ಏನ್ ಹೇಳೋದು ಮೇಡಮ್, ಗೆದ್ಬಿಟ್ರು.
R C B.
Super match.
Super super.
Win the match. Great win, great win, good win from R C B after seven games. We're winning at Chinnaswamy. Play, boys played really well.
ಕಿರ್ಚಿ ಕಿರ್ಚಿ ಗಂಟ್ಲೆ ಹೋಗ್ಬಿಟ್ಟಿದೆ.
ಮೂರನೇ ಸತಿ ಸೋತಿದಾರೆ, ನಾಲ್ಕನೇ ಸತಿ ಬಿಟ್ಕೊಳೋ ಮಾತೇ ಇಲ್ಲ. ಆರ್ ಸಿ ಬಿ ಅಂದ್ರೇನೆ ಸೋಲು ಗೆಲುವು ಇದ್ದಿದ್ದೆ, ಆದ್ರೆ ಈ ಸತಿ ಅಂತೂ ಬಿಟ್ಕೊಳಕ್ ಚಾನ್ಸೇ ಇಲ್ಲ. ಕಪ್ಪು ನಮ್ದೇ ಪಕ್ಕಾ ಫಿಕ್ಸ್.
ನಾವು ಲೂಸ್ ಆಗಿದ್ದೀವಿ. ಅವಾಗ ಜಾಶ್ ಹೇಜಲ್ವುಡ್ ಮತ್ತೆ ಕೃಣಾಲ್ ಪಾಂಡ್ಯ ವಿನ್ ಮಾಡಿದ್ರು, ಇಲ್ಲಾಂದ್ರೆ ನಾವು ಔಟ್ ಆಗ್ತಾ ಇದ್ವಿ. Thank you.
R C B.
Jai R C B. It was nice performance by R C B. They did well, but we still believe in you, R C B. R C B forever.
R C B.
R C B ಗೆಲ್ಲು.
R C B won the match.
R C B.
How's the Josh Hazlewood?
Bangalore R C B, Bangalore R C B, Bangalore.
ಈ ಸಲ ಕಪ್ ನಮ್ದೇ.
R C B.
R C B.
R C B. R C R C B played well.
Win R C B win. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಆರ್ ಸಿ ಬಿ ವಿನ್. ಈ ಸಲ ಕಪ್ ನಮ್ದೇ.
R C B.
R C B. R C B. R C B. R C B.
Super ಆಗಿತ್ತು ಮ್ಯಾಮ್.
ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. R C B.
We broke the jinx. Yeah, R C B.
Viratkohli. R C B.
Jai R C B.
Home pitch first win.
R C B. Course ಖುಷಿ ಆಯ್ತು ಮೇಡಮ್, ನಾವು ಕಾಲಿಟ್ಟಿದ್ವಲ್ಲ, ಡೆಫಿನೆಟ್ಲಿ ಖುಷಿ ಆಗುತ್ತೆ.
ಸಕ್ಕತ್ತಾಗಿತ್ತು.
Home
ground two points.
Super super.
R C B ತುಂಬಾ ಚೆನ್ನಾಗಿತ್ತು. ಈ ಸಲ ಕಪ್ ನಮ್ದೇ. ದಯಾಲು ಮತ್ತು ಹೇಜಲ್ವುಡ್ ಸೂಪರ್ ಆಗಿತ್ತು.
ಆರ್ ಸಿ ಬಿ ಅಂದ್ರೆ ಚೆನ್ನಾಗಿರುತ್ತೆ ಎಲ್ಲಾರು.
ಜೈ R C B.
R C B.
Home ground ಅಲ್ಲಿ ಗೆದ್ದಿದ್ದು ಇನ್ನೂ ಖುಷಿ ಆಗಿದೆ. ಇವತ್ತಿನ ಫಸ್ಟ್ ಮ್ಯಾಚ್.
ನಮ್ದೇ ಮೇಡಮ್. ಈ ಸಲ ಯಾರು ಗೆಲ್ಲಲ್ಲ, ಆರ್ ಸಿ ಬಿನ ಗೆಲ್ಲದು.
ಈ ಸರಿ ಕಪ್ ನಮ್ದೇ.
R C B.
Believe in you R C B.
R C B.
ಈ ಸಲ ಕಪ್ ನಮ್ದೇ.
ತಲಾ ಫಾರ್ ಎವರ್.
ರಾಜಸ್ಥಾನ್ ಚೋಕ್.
ಇವತ್ತು ಡೇಟ್ ಇಪ್ಪತ್ನಾಲ್ಕು ಏಪ್ರಿಲ್, ಅಭಿನಯ ಚಕ್ ಇದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ birthday. This match tributes to Doctor Rajkumar. ಆಮೇಲೆ ಮ್ಯಾಚ್ ನಂಬರ್ ನಲವತ್ತೆರಡು, ಉಲ್ಟಾ ಮಾಡಿದ್ರೆ ಇಪ್ಪತ್ನಾಲ್ಕು. ಸೊ ಇವತ್ತು viratkohli ಆಗ್ಲಿ, ದೇವದತ್ ಪಡಿಕಲ್ ಆಗ್ಲಿ ತುಂಬಾ ಚೆನ್ನಾಗಿ ಆಡಿದ್ರು. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ರೆ Hazlewood, the best bowling, and Krunal Pandya, where ಅವ್ರನ್ನ ಆರ್ ಆರ್ನ ಅವ್ರನ್ನ ಇದನ್ನ ಮುರಿದು, where they have broke their confidence, they have made us to win. Special thanks to Hazlewood and Virat Kohli always.
R C B, R C B ಇದೆ ಕಪ್ಪು.
ಆರ್ ಸಿ ಬಿ ಈ ಸರಿ ಕಪ್ ನಮ್ದೇ. ಏಟು ನಮ್ದೇ.
R C B.
R C B R C B R C B Hazlewood super.
ಏನ್ ಮ್ಯಾಚ್ ಅಣ್ಣ! What a craze! Doctor ರಾಜ್ಕುಮಾರ್ಗೆ, doctor ರಾಜ್ಕುಮಾರ್ಗೆ, doctor ರಾಜ್ಕುಮಾರ್ಗೆ, ಪುನೀತ್ ಅಣ್ಣಂಗೆ. ಸೂಪರ್ ಅಣ್ಣ, super match.
Hundred percent R C B ಈ ಸಲ.
ಈ ಸಲ ಕಪ್ ನಮ್ದೇ.
ನಮ್ದೇ.
Super super. R C B ಸೋತ್ರು ಗೆದ್ರು ಆರ್ ಸಿ ಬಿ ನಮ್ಮ ಆರ್ ಸಿ ಬಿ ಫೈನಲ್ ನಾವೇ, ಈ ಸರಿ ನಾವೇ. ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ.
ಸೂಪರ್ ಆಗಿತ್ತು. ಜಾಸ್ ಹೇಜಲ್ವುಡ್ ಸಖತ್ bowling. R C B win the match. ಈ ಸಲ ಕಪ್ ನಮ್ದೇ.
ಆರ್ ಸಿ ಬಿ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ನೆಕ್ಸ್ಟ್ ಸಿ ಎಸ್ ಕೆ ಮೇಲೆ ಹಿಂಗೆ ಆಡ್ಬೇಕು, ಇದಕ್ಕಿನ್ನ ಚೆನ್ನಾಗಿ ಆಡ್ಬೇಕು. ಅಂಕಲ್ ಮಕ್ಕಳನ್ನ ಹೊಡಿಯೋದೇ ಆರ್ ಸಿ ಬಿ ಅವರು.
ಕಣ್ಣನ್ ದೇವನ್ ಟಿಪ್ಪಡಿ, ಆರ್ ಆರ್ ಪುಡಿ ಪುಡಿ. ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ಇವತ್ತು ಆಡಿದ್ದು ಟ್ರಯಲ್, ಥರ್ಡ್ ಆಡ್ತಾರೆ ರಿಯಲ್.
ಚಿಂದಿ ಮ್ಯಾಚ್ ಗೈಸ್, ಚಿಂದಿ match.
R C B, R C B.
R C B win the match.
ಈ ಸಲ ಕಪ್ ನಮ್ದೇ.
ಸೋತ್ರು ಗೆದ್ರು ಹೇಳೋದ ಮಂದೆ, ಅಂಕಲ್ ಮಕ್ಕಳಿಗೆ ಹೇಳೋದು ಒಂದೇ, ಈ ಸರಿ ಕಪ್ ನಮ್ದೇ.
ಜೈ ಆರ್ ಸಿ ಬಿ.
ತುಂಬಾ ಚೆನ್ನಾಗಿತ್ತು ಮ್ಯಾಮ್ ಮ್ಯಾಚ್. ಖುಷಿ, ತುಂಬಾ ಖುಷಿ ಆಯ್ತು. ಹೋಮ್ ಗ್ರೌ ಹೋಮ್ ಗ್ರೌಂಡ್ ಅಲ್ಲಿ ಫಸ್ಟ್ ವಿನ್. ಪರ್ಸನಲ್ ಆಗಿ ತುಂಬಾ ವಿನ್ ಆಯ್ದ್ವಿ ಅಂತ ಫೀಲಿಂಗ್ ಇದೆ.
Super match.
ಪಕ್ಕಾ ಕಪ್ ನಮ್ದೆ. ರಾಜಸ್ಥಾನ್ ಪಾನಿ ಪಿನಾ ಭೂಲ್ ಗೈ. ಮೇಡಮ್ ನವರೇ, ಡಾಕ್ಟರ್ ರಾಜ್ಕುಮಾರ್ ಬರ್ಡೇ ಇತ್ತು, ಗೆಲ್ಲೇಬೇಕು ಅನ್ಕೊಂಡಿವಿ. ಅಣ್ಣವ್ರ ಫೋಟೋ ಫಸ್ಟೇ ಹಾಕಿದ್ರು, ಗೆದ್ದೆ ಗೆದ್ದ ಗೆದ್ಬಿಟ್ವಿ. ಪಾರಿ ಒಳಗೆ ಎರಡು ಬಂದು ಆಶೀರ್ವಾದ ಆಶೀರ್ವಾದ ಮಾಡ್ಬಿಟ್ಟು ಹೋದ್ವು, ಗೆದ್ದೇ ಬಿಡ್ತು R C B.
Crazy crazy. ಮನೇಲಿ ಫಸ್ಟ್ ಮ್ಯಾಚ್ ಗೆದ್ರು, ತುಂಬಾ ಖುಷಿ ಆಯ್ತು. ವರ್ತ್ ವರ್ತ್ ಆಯ್ತು ಬಂದ್ಬಿಟ್ಟು. ಬಾಯಲ್ಲಿ ಬಂದ್ಬಿಟ್ಟಿತ್ತು ಗುರು ಲಾಸ್ಟ್ ಅಲ್ಲೆಲ್ಲ.
ಅದಕ್ಕಂತಾನೆ ಹೇಜಲ್ವುಡ್ ಇದಾನೆ ಬ್ರೋ.
ಹೌದೌದು, ಹೇಜಲ್ ಭುವನೇಶ್ವರ್ ಕುಮಾರ್ ಮಾಡಿದ್ದು ಅವರಿಗೆ ಅವ್ನು ಹೇಜಲ್ವುಡ್ ಚೇಂಜ್ ಮಾಡ್ಬಿಟ್ಟ.
ಬಾಯಲ್ಲಿ ಬಂದಿದ್ದು ಹಂಗೆ ಒಳಗ್ ಕಳಿಸ್ಬಿಟ್ಟು. ಬಟ್ ಹೇಜಲ್ವುಡ್ ಒಳಗಡೆ ಮ್ಯಾಚ್ ಗೆಲ್ಸ್ಬಿಟ್ಟ.
ಹೌದೌದು, ಎಲ್ಲ ಟೀಮ್ ಅಲ್ಲೆಲ್ಲ ಚೆನ್ನಾಗಿ ಆಡಿದ್ರು.
ಆರ್ ಸಿ ಬಿಗೆ ಜೈ, ಆರ್ ಸಿ ಬಿಗೆ
ಆರ್ ಸಿ ಬಿಗೆ ಜೈ, ಆರ್ ಸಿ ಬಿಗೆ. Well done R C B.
R C B good one winner.
ಸಕ್ಕದಾಗಿತ್ತು ma'am match. Bhuvneshwar Kumar ಕಳ್ಸ್ಬಿಟ್ರು ಅಂದ್ಕೊಂಡಿದ್ವಿ, ಹೇಜಲ್ವುಡ್ ಬಂದು ಮೂರ್ ವಿಕೆಟ್ ತಗೊಂಡು ಸಕ್ಕದಾಗಿ ಗೆಲ್ಸಿದಾರೆ ಆರ್ ಸಿ ಬಿ.
ಹೇಜಲ್ವುಡ್ ಮೇಡಮ್, ಗಂಟೆಲ್ಲ ಒಡೆದೋಗಿದೆ, ಮಾತಾಡಕ್ ಆಗ್ತಾ ಇಲ್ಲ. ಇಂಥ ಮ್ಯಾಚ್ ಜೀವನದಲ್ಲೇ ಮರೆಯಕ್ಕಾಗಲ್ಲ. ನೆಕ್ಸ್ಟ್ ಮ್ಯಾಚ್ಗೆ ಕಾಯ್ತಾ ಇದೀವಿ. ಗಾಡ್ ಫಾದರ್ ಹ್ಯಾನ್ಸಲ್ವುಡ್, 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 ಹ್ಯಾನ್ಸಲ್ವುಡ್ ಅವರೇ. ಆಮೇಲೆ ದಯಾಳ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಈ ಮ್ಯಾಚ್ ಅಂತೂ ಅಲ್ಟಿಮೇಟ್ ಆಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ.
ಸೂಪರ್ ಆಗಿತ್ತು.
ಹೇಜಲ್ವುಡ್ ಬೆಂಕಿ ಬಾಲಿಂಗ್.
ಆರ್ ಸಿ ಬಿ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಜೈ ಆರ್ ಸಿ ಬಿ.
Actually ಮಾತಾಡ್ಬೇಕು. ಹೇಗಿತ್ತು match?
The match was really nice. I really enjoyed the comeback of R C B. Uh, no, it's not Thala, but yeah, yellow for the reason. But the match was amazing and I really enjoyed the match.
Yes, boys, R C B!
Very well played.
Jai R C B!
Jai R C B. ಮಸ್ತ್ ಇತ್ತು match.
Goated match, goated match.
Unbelievable. I mean, from a circumstance with eleven or twelve run rate, they came so down and giving getting those wickets. I can't even speak barely. I was shit scared. Yeah, great experience. Still, home matches are coming, trophies coming. Season eighteen.
Started winning R C B in Bangalore.
ಖುಷಿನಾ?
R C B.
ಹೆಂಗ್ ಆಗ್ಬಿಟ್ಟೆ ನಾನು.
Come back with the original one, O G one, and we're winning back.
ಈ ಸಲ ಕಪ್ ನಮ್ದೇ. ಆದ್ರೂ ಫೈನಲಿ ನಮ್ ಬೆಂಗಳೂರಲ್ಲಿ ಫಸ್ಟ್ ಗೆಲುವು ಬಂತು, ತುಂಬಾ ಖುಷಿ ಆಯ್ತು. ಮ್ಯಾನೇಜ್ಮೆಂಟ್ ಸ್ಟಾರ್ಟಿಂಗ್ ಬೈತಿದ್ವಿ, ಯಾಕೆ ಈ ತರ ಪಿಕ್ ಪ್ಲೇಯರ್ ಮಾಡಿದ್ರಂತ. ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ಹ್ಯಾಸಲ್ವುಡ್ ಬೌಲಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್, ಎಲ್ಲ ಚೆನ್ನಾಗಾಯ್ತು, ತುಂಬಾ ಖುಷಿ ಆಯ್ತು. ಬೆಂಗಳೂರಲ್ಲಿ ಫಸ್ಟ್ ಗೆಲುವು ಬಂತು. ಅವ್ರನ್ನೆಲ್ಲರೂ ನೋಡಿದಾಗ ನನಗೆ ಯಾವಾಗ್ಲೂ ನೆನಪಾಗೋದು ಒಂದೇ, ನಮ್ಮ ಎ ಬಿ ಡಿವಿಲಿಯರ್ಸ್ ಮಾತ್ರ. ಮಿಸ್ಟರ್ ತ್ರೀ ಸಿಕ್ಸ್ಟಿ ಫ್ಯಾನ್, ಅವ್ರಿಗೆ ಯಾವಾಗ್ಲೂ ಮಿಸ್ ಮಾಡ್ತೀವಿ. Miss you three sixty.
ತುಂಬಾ ರೋಮಾಂಚಕರವಾಗಿತ್ತು ಮ್ಯಾಮ್, ತುಂಬಾ ಚೆನ್ನಾಗಿತ್ತು ಮ್ಯಾಚ್. ಕೊಹ್ಲಿ ಅಂಡ್ ನಮ್ ದೇವದತ್ ಪಡಿಕಲ್ ಆಡಿದ್ದು ತುಂಬಾ ಖುಷಿ ಆಯ್ತು.
ಸಖತ್ತಾಗಿತ್ತು. ಲಾಸ್ಟ್ ತ್ರೀ ಓವರ್ಸ್ ಭುವನೇಶ್ವರ್ ಇಪ್ಪತ್ತೆರಡು ರನ್ ಕೊಟ್ಟಾಗ ಮ್ಯಾಚ್ ಕೈಯಿಂದ ಹೋಗಿತ್ತು almost. Hazlewood one run, two wickets, turn the match. Jai R C B, first win ಬೆಂಗಳೂರಲ್ಲಿ.
ಈ ಸಲ ಕಪ್ ನಮ್ದೇ.
R C B, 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 R C B.
ಈಗ ವಾರ್ಮ್ ಅಪ್ ಆಗಿದೆ, ಈಗ ಅವ್ರು ಆಕ್ಟಿವ್ ಆಗಿದ್ದಾರೆ. ಈ ಸಲ ಗೆಲ್ಲೇ ಗೆಲ್ತಾರೆ. ಈ ಸಲ ಕಪ್ ನಮ್ದು, ಹಂಡ್ರೆಡ್ ಪರ್ಸೆಂಟ್ ನಮ್ದೇ. ಈ ಸಲ ಕಪ್ ನಮ್ದೇ. Thank you very much.
ಸಖತ್ತಾಗಿತ್ತು. R C B made an amazing comeback, one of the best display of bowling performances. Let's go R C B. ಇಲ್ಲ, ಗೊತ್ತಿತ್ತು, ಬಿಲೀವ್ ಇತ್ತು. We always believe in R C B right from eighteen years and forever. It's going to be R C B forever.
It was a Virat seventy, so that's it. We are so happy that we came for a good match.